ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತಿನ ಸ್ಟೋರಿ ಮಧುಮಂಚದಲ್ಲಿ ನಡೆದ ಮರ್ಡರ್ ಕತೆ ಕಣ್ರಿ. ಆ ಜೋಡಿ ಅದ್ಧೂರಿಯಾಗಿ ಸಪ್ತಪದಿ ತುಳಿದಿತ್ತು. ಹನಿಮೂನ್ಗೆ meghalaya ಕ್ಕೆ ಹೋಗಿತ್ತು. ಬೆಟ್ಟ ಗಿರಿ ಶಿಖರಗಳ ಸೌಂದರ್ಯ ಸವಿತಾ ಹಾಡಿದ್ರು. ರತಿ ಸುಖಕ್ಕೆ ಜೊತೆಯಾಗಿ ನಗ್ನ ಕೋಟೆ ಏರಿದ್ರು. ಮಿಲನೋತ್ಸವಕ್ಕೆ ಜಂಟಿಯಾಗಿ ಹೋದವರು ಜೊತೆಯಾಗಿ ಬರಲಿಲ್ಲ. ಗಂಡ ಶವವಾಗಿ ಮನೆಗೆ ಬಂದ್ರೆ ಹೆಂಡತಿನ ಪೊಲೀಸರು ಬಂಧಿಸಿದ್ರು. ಹಾಗಾದ್ರೆ ಹನಿಮೂನ್ನಲ್ಲಿ ನಡೆದಿದ್ದು ಏನು? ಪ್ರಪಾತದಲ್ಲಿ ಹೆಣ ಸಿಕ್ಕಿದ್ ಹೇಗೆ? ಇಲ್ಲಿದೆ ನೋಡಿ ಕಂಪ್ಲೀಟ್ ಸ್ಟೋರಿ.
ಹೊಸ ಜೋಡಿ, ಹೊಸ ಜೀವನಕ್ಕೆ ಕಾಲಿಟ್ಟ ನವ ದಂಪತಿ. ಹುಡುಗನ ಮುಂದೆ ಹುಡುಗಿನೇ ಸ್ವಲ್ಪ ಡಮ್ಮಿ ಅನ್ಸುತ್ತೆ. ಆದ್ರೂ ಹೈಟ್, ವೇಟ್, ಪರ್ಸನಾಲಿಟಿ ಎಲ್ಲವೂ ಸೂಟ್ ಆಗುತ್ತೆ. ಈಕೆ ಹೆಸರು ಸೋನಂ ರಘುವಂಶಿ. ಈಕೆನ ಮದುವೆಯಾಗೋಕೆ ಕುದುರೆ ಏರಿ ಬಂದವನ ಹೆಸರು ರಾಜ ರಘುವಂಶಿ. ಮಧ್ಯಪ್ರದೇಶದ ಈ ಜೋಡಿ ಅದ್ದೂರಿಯಾಗಿ ಮದುವೆಯಾಗಿತ್ತು. ಎರಡು ಕುಟುಂಬಸ್ಥರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಧಾರೆ ಎರೆದು ಕೊಟ್ಟಿದ್ರು. ಖುಷಿ ಖುಷಿಯಾಗಿ ಸಪ್ತಪದಿ ತುಳಿದ ಸೋನಂಗೆ ಹೆಸರಿಗಷ್ಟೇ ರಾಜ ರಘುವಂಶಿ ಕರಿಮಣಿ ಮಾಲೀಕನಾಗಿದ್ದ. ಆದರೆ ಅಸಲಿ ಕರಿಮಣಿ ಮಾಲೀಕ ಬೇರೇನೇ ಇದ್ದ ಬಿಡಿ. ಹೊಸದಾಗಿ ಮದುವೆಯಾದ ಈ ಜೋಡಿ ಹನಿಮೂನ್ಗೆ ಅಂತ meghalaya ಕ್ಕೆ ಹೋಗಿತ್ತು. ಮೇ ಇಪ್ಪತ್ತಕ್ಕೆ ಹೋದವರು ಮೂರು ದಿನ ಫೋನ್ ಕಾಂಟ್ಯಾಕ್ಟ್ನಲ್ಲಿದ್ರು. ಕುಟುಂಬಸ್ಥರ ಜೊತೆ ಬೆಳಗ್ಗೆ ಸಂಜೆ ಮಾತನಾಡ್ತಿದ್ರು. ಮೇ ಇಪ್ಪತ್ಮೂರು ಸಂಜೆಯಿಂದ ರಾಜ ರಘುವಂಶಿಯಾಗಲಿ ಅಥವಾ ಸೋನಂ ರಘುವಂಶಿಯಾಗಲಿ ಯಾರೂ ಫೋನ್ಗೆ ಸಿಗ್ತಿರ್ಲಿಲ್ಲ. ಮನೆಯವರು ಅದೆಷ್ಟೇ ಪ್ರಯತ್ನ ಮಾಡಿದ್ರೂ ಸಂಪರ್ಕಕ್ಕೆ ಸಿಕ್ಕಿರ್ಲಿಲ್ಲ. ಕೊನೆಗೆ ವಿಧಿ ಇಲ್ಲದೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ತನಿಖೆ ಆರಂಭಿಸಿದ ಶಿಮ್ಲಾ ಪೊಲೀಸರು ನವ ದಂಪತಿಗಳ travel history. Honeymoon murder. May ಹನ್ನೊಂದರಂದು ರಾಜ ರಘುವಂಶಿ ಮತ್ತು ಸೋನಂ ಜೋಡಿ ಮದುವೆಯಾಗಿದ್ರು. ಮೇ ಇಪ್ಪತ್ತರಂದು ಈ ನವಜೋಡಿ meghalaya ಕ್ಕೆ ಹನಿಮೂನ್ ಪ್ರವಾಸ ಹೊರಟಿತ್ತು. ಮೂರನೇ ದಿನ ಮೇ ಇಪ್ಪತ್ತೊಂದರಂದು ಶಿಲಾಂಗ್ನಲ್ಲಿರುವ ಅತಿಥಿ ಗೃಹದಲ್ಲಿ ಚೆಕ್ ಇನ್ ಆಗಿದ್ರು. ಮೇ ಇಪ್ಪತ್ತೆರಡರಂದು ದ್ವಿಚಕ್ರ ವಾಹನ ಬಾಡಿಗೆಗೆ ಪಡೆದು ಅತಿಥಿ ಗೃಹದಿಂದ ಚೆಕ್ಔಟ್ ಆಗಿದ್ರು. ಮೇ ಇಪ್ಪತ್ತೆರಡು ಅದೇ ದಿನ ಸಂಜೆ ಬಾಡಿಗೆ ಸ್ಕೂಟರ್ನಲ್ಲಿ ಮೌಲಕಿಯಾತ್ ಗ್ರಾಮ ಹೋಮ್ ಸ್ಟೇನಲ್ಲಿ ಉಳಿದುಕೊಂಡಿದ್ರು. ಮೇ ಇಪ್ಪತ್ಮೂರರಂದು ನೋಂಗ್ರಿಯಂಟ್ ಹೋಮ್ ಸ್ಟೇಯಿಂದ ಸತಿಪತಿ ಹೊರಗೆ ಬಂದಿದ್ರು. ಅದಾದ್ಮೇಲೆ ಸುಮಾರು ದಿನಗಳ ನಂತರ ಅಂದ್ರೆ ಜೂನ್ ಎರಡರಂದು ರಾಜ ರಘುವಂಶಿ ಮೃತದೇಹ ಪ್ರಪಾತದ ಅಡಿಯಲ್ಲಿ ಪತ್ತೆಯಾಗಿತ್ತು.
ಹನಿಮೂನ್ಗೆ ಅಂತ ಶಿಮ್ಲಾಗೆ ಬಂದ ರಾಜ ರಘುವಂಶಿ ಹಾಗೂ ಸೋನಂ ಮೂರು ದಿನ ಎಂಜಾಯ್ ಮಾಡಿದ್ದಾರೆ. ಮೇ ಇಪ್ಪತ್ತೊಂದನೇ ತಾರೀಕು ಶಿಲಾಂಗ್ನಲ್ಲಿ ಸ್ಟೇ ಆಗಿದ್ದಾರೆ. ಮಧುಮಂಚದ ಸ್ವರ್ಗ ಕಂಡಿದ್ದಾರೆ. ಅದರ ಮಾರನೇ ದಿನ ಸುತ್ತಮುತ್ತಲಿನ ಪ್ಲೇಸ್ಗಳನ್ನ ಸುತ್ತಾಡೋಕೆ ಸ್ಕೂಟರ್ನ ರೆಂಟ್ ತೆಗೆದುಕೊಂಡಿದ್ದಾರೆ. ರಾಜ ರಘುವಂಶಿ ಸೋನಂ ರಘುವಂಶಿ ರೂಮ್ನಿಂದ ಹೊರಗೆ ಬಂದಿರೋದು, ಬೈಕ್ನಿಂದ ಹೊರಟಿರೋದು ಈ ಸಿಸಿಟಿವಿ ದೃಶ್ಯದಲ್ಲಿ ರೆಕಾರ್ಡ್ ಆಗಿದೆ ನೋಡಿ. ಜಲಪಾತದ ಪ್ರಪಾತದಲ್ಲಿ ಬಿದ್ದಿತ್ತು ರಘುವಂಶಿ ಹೆಣ. ಪೊಲೀಸರಿಗೆ ತಲೆ ಕೆಡಿಸಿತ್ತು ನೌಟಂಕಿ ರಾಣಿ ಸ್ಕೆಚ್. ಮೇ ಇಪ್ಪತ್ಮೂರರಂದು ಈ ಜೋಡಿ ನೋಂಗ್ರಿಯಾಂಟ್ ಹಳ್ಳಿಯ ಹೋಮ್ ಸ್ಟೇಯಿಂದ ಹೊರಗೆ ಹೋದ ಗಂಟೆಗಳ ನಂತರ ನಾಪತ್ತೆಯಾಗಿತ್ತು. ಜೂನ್ ಎರಡನೇ ತಾರೀಕು ಚಿರಾಪುಂಜಿಯ ಗ್ರಾಮದ ಬಳಿಯಿರೋ ಬೆಟ್ಟದ ಕೊರಕಲಿನಲ್ಲಿ ರಾಜ ರಘುವಂಶಿ ಬಾಡಿ ಸಿಕ್ಕಿತ್ತು. ಇವರು ಬಂದಿದ್ದ ಬೈಕ್ ಕೂಡ ಅದೇ ಬೆಟ್ಟದ ಮೇಲೆ ನಿಂತಿತ್ತು. ಆದರೆ ಸೋನಂ ಪತ್ತೆಯಾಗದ ಕಾರಣ ಯಾರೋ ಸ್ಥಳೀಯರು ದಾಳಿ ನಡೆಸಿರಬಹುದು. ಪತಿಯನ್ನ ಕೊಂದು ಸೋನಂ ಕಿಡ್ನಾಪ್ ಮಾಡಿರಬೇಕು. ಆಕೆ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿ ಎಲ್ಲೋ ಬಿಸಾಕಿರಬಹುದು ಅಂತ ಅನುಮಾನ ಬರುತ್ತೆ. ಈ ಪ್ರಕರಣದ ಬಗ್ಗೆ ಸೋನಂ ಬಗ್ಗೆ meghalaya ಪೊಲೀಸರು ಅಕ್ಕಪಕ್ಕದ ರಾಜ್ಯಗಳು ಪೊಲೀಸರಿಗೆ ತಿಳಿಸ್ತಾರೆ. ರಾಜ ರಘುವಂಶಿ ಸಾವಿನ ಸುದ್ದಿ ಮನೆಗೆ ಗೊತ್ತಾಗ್ತಿದ್ದಂತೆ ಆಕ್ರಂದನ ಮುಗಿಲು ಮುಟ್ಟುತ್ತೆ. ಸೊಸೆಯೂ ಸಿಗದ ಕಾರಣ ಮತ್ತಷ್ಟು ದುಃಖ ಹೆಚ್ಚಾಗಿರುತ್ತೆ. ಜೂನ್ ಎಂಟನೇ ತಾರೀಕು ಪೊಲೀಸರಿಗೆ ಶಾಕ್ ಆಗುತ್ತೆ. ಸತ್ತು ಹೋಗಿರಬೇಕು ಅಥವಾ ಕಿಡ್ನಾಪ್ ಆಗಿರಬೇಕು ಅಂತ ಯಾರನ್ನ ಅಂದುಕೊಂಡಿದ್ರು. ಆ ಸೋನಂ ಮಧ್ಯಪ್ರದೇಶದ ಗಾಜಿಪುರ್ನ ಡಾಬಾದಲ್ಲಿ ಬಾಯ್ ಫ್ರೆಂಡ್ ಜೊತೆ ಪ್ರತ್ಯಕ್ಷವಾಗಿದ್ಲು. ಕೂಡಲೇ ಪೊಲೀಸರು ಸೋನಂ ಜಾಡು ಹಿಡಿದು ಅರೆಸ್ಟ್ ಮಾಡಿದ್ರು. ಸೋನಂ ಬೇರೊಬ್ಬ ಪುರುಷನ ಜೊತೆ ಸಿಕ್ಕಿಬಿದ್ದ ಬಗ್ಗೆ ಪೊಲೀಸರು ಪತಿಯ ಕುಟುಂಬದವರಿಗೆ ತಿಳಿಸಿದಾಗ ಭಯಾನಕ ಸುದ್ದಿ ತಿಳಿಸಿದ್ರು. ಆಗ ಶುರುವಾಗಿದ್ದೇ ಅಸಲಿ ತನಿಖೆ. ಆ ಡಾಬಾದಲ್ಲಿ ಸೋನಂ ಜೊತೆಗಿದ್ದ ಆ ಬಾಯ್ ಫ್ರೆಂಡ್ ಯಾರು ಗೊತ್ತಾ? ಈ ಸಿಳ್ಳಿ ಖ್ಯಾತ ಹೆಸರು ರಾಜ್. ತನ್ನ ಲವರ್ಗೆ ರಾಜ ರಘುವಂಶಿಯನ್ನ ಕೊಲೆ ಮಾಡಲು ರಾಜ್ ಖುದ್ದು ಶಿಲಾಂಗ್ಗೆ ಹೋಗಿರಲಿಲ್ಲ. ಸೋನಂ, ರಾಜ್ ಹಾಗೂ ಈ ಮೂವರು ಆರೋಪಿಗಳು ಫೋನ್ ಕಾಂಟ್ಯಾಕ್ಟ್ನಲ್ಲೇ ಇದ್ರು. ಸೋನಂ ಹತ್ತಿರ ಎಲ್ಲೆಲ್ಲಿ ಹೋಗ್ತಿದ್ದಾರೆ, ಏನು ಎತ್ತ ಅನ್ನೋ ಅಪ್ಡೇಟ್ ಪಡ್ಕೊಂಡು ರಾಜ್ ಕಿಲ್ಲರ್ಗಳಿಗೆ ತಿಳಿಸ್ತಿದ್ದ. ಫೋನ್ ಮೂಲಕವೇ ಮುಂದೇನು ಮಾಡಬೇಕು ಅನ್ನೋದರ ಬಗ್ಗೆ ಸೂಚನೆ ಕೊಡ್ತಿದ್ದ. ಸೋನಂ ಶಿಲಾಂಗ್ನಲ್ಲಿ ಕಿಲ್ಲರ್ಗಳನ್ನ ಭೇಟಿಯಾಗಿದ್ದಾಳೆ. ಬಳಿಕ ಗೈಡ್ಗಳ ನೆಪದಲ್ಲಿ ಚಿರಾಪುಂಜಿ ತಲುಪಿದ್ದಾರೆ. ಪತಿ ರಾಜ ರಘುವಂಶಿಯನ್ನ ಮೋಡಿ ಮಾಡ್ತಾ ಮುದ್ದು ಮುದ್ದು ಮಾತನಾಡ್ತಾ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾಳೆ. ರಿಟರ್ನ್ ಟಿಕೆಟ್ ಬುಕ್ ಮಾಡದೆ ಯಾಮಾರಿದ್ಲಾ ಸೋನಂ ಮತ್ತು ಸುಪಾರಿ ಗ್ಯಾಂಗ್ ಸಿಕ್ಕಿಬಿದ್ದಿದ್ದೇಗೆ? ಮೊದಲೇ ಕೊಲೆ ಮಾಡೋಕೆ ಅಂತಲೇ ಬಂದಿದ್ದ ಮೂವರು ಹಂತಕರು ಸೋನಂ ಸೂಚನೆಗೆ ಕಾಯ್ತಿದ್ರು. ಯಾರು ಟೈಮ್ ನೋಡಿಕೊಂಡು ಈ ಮೂವರು ರಾಜ ರಘುವಂಶಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮಾರಕಾಸ್ತ್ರಗಳಿಂದ ಭೀಕರವಾಗಿ ಕೊಂದು ವೈಸಾವ್ಡಾಂಗ್ ವಾಟರ್ ಫಾಲ್ಸ್ ಬಳಿ ಬಿಸಾಡಿದ್ದಾರೆ. ನಂತರ ಸೋನಂ ಸೇರಿದಂತೆ ನಾಲ್ವರು ಆರೋಪಿಗಳು ಆಸಾಂನ ಗುವಾಹಟಿಗೆ ಬಂದಿದ್ದಾರೆ. ಬೇರೆ ಬೇರೆ ಆಗೋಕೆ ಮೊದಲು ಒಂದು ದಿನ ಅಲ್ಲೇ ಕಾಲ ಕಳೆದಿದ್ದಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿಕೊಂಡಿದ್ದ ಪೊಲೀಸರಿಗೆ ಹತ್ತು ದಿನಗಳ ಬಳಿಕ ರಾಜ ರಘುವಂಶಿ ಮೃತದೇಹ ಸಿಕ್ಕಿದೆ. ಈ ವಿಚಾರ ರಾಜ ರಘುವಂಶಿ ಮನೆಯವರಿಗೆ ತಿಳಿಸ್ತಾರೆ. ಅದೇ ವೇಳೆ ಸೊಸೆ ಸೋನಂ ರಿಟರ್ನ್ ಟಿಕೆಟ್ ಬುಕ್ ಮಾಡದೇ ಇದ್ದ ವಿಚಾರನ ಪೊಲೀಸರಿಗೆ ರಾಜ ರಘುವಂಶಿ ಮೃತದೇಹ ಮನೆಗೆ ಬಂದ ಮೇಲೆ ಬೀಗರಾದ ಸೋನಂ ಮನೆಯವರು ಬರ್ತಾರೆ. ಮಗಳ ಸುಳಿವು ಸಿಗದೆ ನೋವಿನಲ್ಲೂ ಅಳಿಯನ ಅಂತ್ಯ ಸಂಸ್ಕಾರಕ್ಕೆ ಬಂದಿರ್ತಾರೆ. ಹೃದ್ರೋಗಿಯಾಗಿರೋ ಸೋನಂ ತಂದೆಯನ್ನ ಬಲಭಾಗದಲ್ಲಿ ಹಿಡ್ಕೊಂಡಿರೋ ವ್ಯಕ್ತಿನ ನೋಡಿ, ಆತ ಬೇರೆ ಯಾರೂ ಅಲ್ಲ, ಸೋನಂ ಬಾಯ್ ಫ್ರೆಂಡ್ ರಾಜ್. ರಾಜ ರಘುವಂಶಿಯ ಅಂತ್ಯ ಸಂಸ್ಕಾರಕ್ಕೆ ಸೋನಂ ಕುಟುಂಬಸ್ಥರನ್ನ ಕರ್ಕೊಂಡು ಬಂದಿದ್ದು ಈತನೇ. ಏನೂ ಗೊತ್ತಿಲ್ಲದೆ ಇರೋನ ತರ ನಾಟಕವಾಡಿದ್ದಾನೆ. ರಾಜ ರಘುವಂಶಿ ಕುಟುಂಬಸ್ಥರು ರಿಟರ್ನ್ ಟಿಕೆಟ್ ಸುಳಿವು ಕೊಡೋದಕ್ಕೂ ಸೋನಂ ಸಿಕ್ಕಿ ಬೀಳೋದಕ್ಕೂ ಒಂದೇ ಆಗಿತ್ತು. ಆಕೆ ಮೊಬೈಲ್ ಜಾತಕ ಚೆಕ್ ಮಾಡಿದಾಗ ಈ ಓತಿ ಖ್ಯಾತ ಜೊತೆ ಡೀಲ್ ಮಾಡ್ತಿರೋದು, ಕಿಲ್ಲರ್ಸ್ಗೆ ಇನ್ಫಾರ್ಮೇಶನ್ ಕೊಟ್ಟಿರೋದೆಲ್ಲ ಬಯಲಾಗಿದೆ. ವಿಚಾರಣೆಯಲ್ಲೂ ಅಸಲಿ ಸತ್ಯ ಬಾಯ್ಬಿಟ್ಟಿದ್ದಾಳೆ. ಪೊಲೀಸರು ಈ ಐವರನ್ನ ಅರೆಸ್ಟ್ ಮಾಡಿ. ಹೊಸ ಜೋಡಿ, ಹೊಸ ಜೀವನಕ್ಕೆ ಕಾಲಿಟ್ಟ ನವದಂಪತಿ. ಹುಡುಗನ ಮುಂದೆ ಹುಡುಗಿನೇ ಸ್ವಲ್ಪ ಡಮ್ಮಿ ಅನ್ಸುತ್ತೆ. ಆದ್ರೂ ಹೈಟ್, ವೇಟ್, ಪರ್ಸನಾಲಿಟಿ ಎಲ್ಲವೂ ಸೂಟ್ ಆಗುತ್ತೆ.
ಈಕೆ ಹೆಸರು ಸೋನಂ ರಘುವಂಶಿ. ಈಕೆನ ಮದುವೆಯಾಗೋಕೆ ಕುದುರೆ ಏರಿ ಬಂದವನ ಹೆಸರು ರಾಜ ರಘುವಂಶಿ. ಮಧ್ಯಪ್ರದೇಶದ ಈ ಜೋಡಿ ಅದ್ದೂರಿಯಾಗಿ ಮದುವೆಯಾಗಿತ್ತು. ಎರಡು ಕುಟುಂಬಸ್ಥರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದಾರೆ ಎರೆದು ಕೊಟ್ಟಿದ್ರು. ಖುಷಿ ಖುಷಿಯಾಗಿ ಸಪ್ತಪದಿ ತುಳಿದ ಸೋನಂಗೆ ಹೆಸರಿಗಷ್ಟೇ ರಾಜ ರಘುವಂಶಿ ಕರಿಮಣಿ ಮಾಲೀಕನಾಗಿದ್ದ. ಆದರೆ ಅಸಲಿ ಕರಿಮಣಿ ಮಾಲೀಕ ಬೇರೇನೇ ಇದ್ದ ಬಿಡಿ. honeymoon murder. ಮೇ ಹನ್ನೊಂದರಂದು ರಾಜ ರಘುವಂಶಿ ಮತ್ತು ಸೋನಂ ಜೋಡಿ ಮದುವೆಯಾಗಿದ್ರು. ಮೇ ಇಪ್ಪತ್ತರಂದು ಈ ನವಜೋಡಿ meghalaya ಕ್ಕೆ ಹನಿಮೂನ್ ಪ್ರವಾಸ ಹೊರಟಿತ್ತು. ಮೂರನೇ ದಿನ ಮೇ ಇಪ್ಪತ್ತೊಂದರಂದು ಶಿಲಾಂಗ್ನಲ್ಲಿರುವ ಅತಿಥಿ ಗೃಹದಲ್ಲಿ ಚೆಕ್ ಇನ್ ಆಗಿದ್ರು. ಮೇ ಇಪ್ಪತ್ತೆರಡರಂದು ದ್ವಿಚಕ್ರ ವಾಹನ ಬಾಡಿಗೆಗೆ ಪಡೆದು ಅತಿಥಿ ಗೃಹದಿಂದ ಚೆಕ್ಔಟ್ ಆಗಿದ್ರು. ಮೇ ಇಪ್ಪತ್ತೆರಡು ಅದೇ ದಿನ ಸಂಜೆ ಬಾಡಿಗೆ ಸ್ಕೂಟರ್ನಲ್ಲಿ ಮೌಲಕಿಯಾತ್ ಗ್ರಾಮ ಹೋಮ್ ಸ್ಟೇನಲ್ಲಿ ಉಳಿದುಕೊಂಡಿದ್ರು. ಮೇ ಇಪ್ಪತ್ಮೂರರಂದು ನೋಂಗ್ರಿಯಂಟ್ ಹೋಮ್ ಸ್ಟೇಯಿಂದ ಸತಿಪತಿ ಹೊರಗೆ ಬಂದಿದ್ರು. ಅದಾದ್ಮೇಲೆ ಸುಮಾರು ದಿನಗಳ ನಂತರ ಅಂದ್ರೆ ಜೂನ್ ಎರಡರಂದು ರಾಜ ರಘುವಂಶಿ ಮೃತದೇಹ ಪ್ರಪಾತದ ಅಡಿಯಲ್ಲಿ ಪತ್ತೆಯಾಗಿತ್ತು. ಹನಿಮೂನ್ಗೆ ಅಂತ ಶಿಮ್ಲಾಗೆ ಬಂದ ರಾಜ ರಘುವಂಶಿ ಹಾಗೂ ಸೋನಂ ಮೂರು ದಿನ ಎಂಜಾಯ್ ಮಾಡಿದ್ದಾರೆ. ಮೇ ಇಪ್ಪತ್ತೊಂದನೇ ತಾರೀಕು ಶಿಲಾಂಗ್ನಲ್ಲಿ ಸ್ಟೇ ಆಗಿದ್ದಾರೆ. ಮಧುಮಂಚದ ಸ್ವರ್ಗ ಕಂಡಿದ್ದಾರೆ. ಅದರ ಮಾರನೇ ದಿನ ಸುತ್ತಮುತ್ತಲಿನ ಪ್ಲೇಸ್ಗಳನ್ನ ಸುತ್ತಾಡೋಕೆ ಸ್ಕೂಟರ್ನ ರೆಂಟ್ ತೆಗೆದುಕೊಂಡಿದ್ದಾರೆ. ರಾಜ ರಘುವಂಶಿ ಸೋನಂ ರಘುವಂಶಿ ರೂಮ್ನಿಂದ ಹೊರಗೆ ಬಂದಿರೋದು, ಬೈಕ್ನಿಂದ ಹೊರಟಿರೋದು ಈ ಸಿಸಿಟಿವಿ ದೃಶ್ಯದಲ್ಲಿ ರೆಕಾರ್ಡ್ ಆಗಿದೆ ನೋಡಿ. ಜಲಪಾತದ ಪ್ರಪಾತದಲ್ಲಿ ಬಿದ್ದಿತ್ತು ರಘುವಂಶಿ ಹೆಣ. ಪೊಲೀಸರಿಗೆ ತಲೆ ಕೆಡಿಸಿತ್ತು ನೌಟಂಕಿ ರಾಣಿ ಸ್ಕೆಚ್. ಮೇ ಇಪ್ಪತ್ಮೂರರಂದು ಈ ಜೋಡಿ ನೋಂಗ್ರಿಯಾಂಟ್ ಹಳ್ಳಿಯ ಹೋಮ್ ಸ್ಟೇಯಿಂದ ಹೊರಗೆ ಹೋದ ಗಂಟೆಗಳ ನಂತರ ನಾಪತ್ತೆಯಾಗಿತ್ತು. ಜೂನ್ ಎರಡನೇ ತಾರೀಕು ಚಿರಾಪುಂಜಿಯ ಗ್ರಾಮದ ಬಳಿಯಿರೋ ಬೆಟ್ಟದ ಕೊರಕಲಿನಲ್ಲಿ ರಾಜ ರಘುವಂಶಿ ಬಾಡಿ ಸಿಕ್ಕಿತ್ತು. ಇವರು ಬಂದಿದ್ದ ಬೈಕ್ ಕೂಡ ಅದೇ ಬೆಟ್ಟದ ಮೇಲೆ ನಿಂತಿತ್ತು. ಆದರೆ ಸೋನಂ ಪತ್ತೆಯಾಗದ ಕಾರಣ ಯಾರೋ ಸ್ಥಳೀಯರು ದಾಳಿ ನಡೆಸಿರಬಹುದು, ಪತಿಯನ್ನ ಕೊಂದು ಸೋನಂ ಕಿಡ್ನಾಪ್ ಮಾಡಿರಬೇಕು, ಆಕೆ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿ ಎಲ್ಲೋ ಬಿಸಾಕಿರಬಹುದು ಅಂತ ಅನುಮಾನ ಬರುತ್ತೆ. ಈ ಪ್ರಕರಣದ ಬಗ್ಗೆ ಸೋನಂ ಬಗ್ಗೆ Meghalaya ಪೊಲೀಸರು ಅಕ್ಕಪಕ್ಕದ ರಾಜ್ಯಗಳು ಪೊಲೀಸರಿಗೆ ತಿಳಿಸ್ತಾರೆ. ರಾಜ ರಘುವಂಶಿ ಸಾವಿನ ಸುದ್ದಿ ಮನೆಗೆ ಗೊತ್ತಾಗ್ತಿದ್ದಂತೆ ಆಕ್ರಂದನ ಮುಗಿಲು ಮುಟ್ಟುತ್ತೆ. ಸೊಸೆಯೂ ಸಿಗದ ಕಾರಣ ಮತ್ತಷ್ಟು ದುಃಖ ಹೆಚ್ಚಾಗಿರುತ್ತೆ. ಜೂನ್ ಎಂಟನೇ ತಾರೀಕು ಪೊಲೀಸರಿಗೆ ಶಾಕ್ ಆಗುತ್ತೆ. ಸತ್ತು ಹೋಗಿರಬೇಕು ಅಥವಾ ಕಿಡ್ನಾಪ್ ಆಗಿರಬೇಕು ಅಂತ ಯಾರನ್ನ ಅಂದುಕೊಂಡಿದ್ರು ಆ ಸೋನಂ ಮಧ್ಯಪ್ರದೇಶದ ಗಾಜಿಪುರ್ನ ಡಾಬಾದಲ್ಲಿ ಬಾಯ್ ಫ್ರೆಂಡ್ ಜೊತೆ ಪ್ರತ್ಯಕ್ಷವಾಗಿದ್ಲು. ಕೂಡಲೇ ಪೊಲೀಸರು ಸೋನಂ ಜಾಡು ಹಿಡಿದು ಅರೆಸ್ಟ್ ಮಾಡಿದ್ರು. ಸೋನಂ ಬೇರೊಬ್ಬ ಪುರುಷನ ಜೊತೆ ಸಿಕ್ಕಿಬಿದ್ದ ಬಗ್ಗೆ ಪೊಲೀಸರು ಪತಿಯ ಕುಟುಂಬದವರಿಗೆ ತಿಳಿಸಿದಾಗ ಭಯಾನಕ ಸುದ್ದಿ ತಿಳಿಸಿದ್ರು. ಆಗ ಶುರುವಾಗಿದ್ದೇ ಅಸಲಿ ತನಿಖೆ. ಆ ಡಾಬಾದಲ್ಲಿ ಸೋನಂ ಜೊತೆಗಿದ್ದ ಆ ಬಾಯ್ ಫ್ರೆಂಡ್ ಯಾರು ಗೊತ್ತಾ? ಈ ಸಿಳ್ಳಿ ಖ್ಯಾತ ಹೆಸರು ರಾಜ್ ಕುಶ್ವಾ. ನೋಡೋಕೆ ಓತಿ ಖ್ಯಾತಿದ್ದಂಗವನೇ, ನರಪೇಥಲ ನಸಗುನಿ ತರ ಕಾಣ್ತಾನೆ. ಇಂಥ ಮೂತಿನ ಪ್ರೀತಿಸಿದ ಮೂತಿ ಇದು. ಅಂದಾಗೆ ಈತನ ಹೆಸರು ರಾಜ್ ಕುಶ್ವಾಹ, ಸೋನಂನ ಹಳೆಯ ಬಾಯ್ ಫ್ರೆಂಡ್. ಈಕೆ ಅಪ್ಪನ ಕಾರ್ಖಾನೆಯಲ್ಲೇ ವುಡ್ ವರ್ಕ್ ಕೆಲಸ ಮಾಡ್ಕೊಂಡಿದ್ದ. ಅದೇನ್ ನೋಡಿ ಸೋನಂ ಸೋತು ಹೋದ್ಲು, ಅದೇನ್ ಕಂಡು ಬೆಣ್ಣೆಯಂತೆ ಕರಗಿದ್ಲು ಗೊತ್ತಿಲ್ಲ. ಕುಚ್ ಕುಚ್ ನಡೆಸ್ತಿದ್ರು ಈ ಐನಾತಿಗಳು, ಕಳ್ಳಾಟವಾಡ್ತಿದ್ರು. ಸೋನಂ ರಘುವಂಶಿ ರಾಜ್ ಕುಶ್ವಾಹಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ರೆಡಿಯಾಗಿದ್ಲು. ವಿಧವೆ ಆಗೋಕು ತುದಿಗಾಲಲ್ಲಿ ನಿಂತಿದ್ಲು ಅನ್ನೋದು ಪೊಲೀಸರ ವಿಚಾರಣೆಯಲ್ಲಿ ಬೆಳಕಿಗೆ ಬಂದಿದೆ. ಈ ಪ್ರೇಮಿಗಳು ಮದುವೆಯಾಗೋಕೆ ಇಷ್ಟಪಟ್ಟಿದ್ರು. ಆದ್ರೆ ಸೋನಂ ಅವರಪ್ಪ ಒಪ್ಪಲ್ಲ ಅಂತ ಇಬ್ಬರಿಗೂ ಗೊತ್ತಿತ್ತು. ಲವ್ ಮ್ಯಾಟ್ರು ಮನೆಯವರಿಗೆ ಹೇಳೋಕು ಮುಂಚೆನೆ ತಂದೆ ತಾಯಿ ರಾಜ ರಘುವಂಶಿನ ನೋಡಿದ್ರು, ಮದುವೆ ಕೂಡ ಫಿಕ್ಸ್ ಮಾಡಿದ್ರು. ಅದಕ್ಕೆ ಸೋನಂ ರಾಜ ರಘುವಂಶಿನ ಮೊದಲು ಮದುವೆಯಾಗ್ಬಿಡ್ತೀನಿ, ಆಮೇಲೆ ಒಂದು ಪ್ಲಾನ್ ಮಾಡ್ತೀನಿ, ನಿನ್ನಂತೂ ಬಿಡಲ್ಲ ಅಂತ ಲವರ್ಗೆ ಮಾತು ಕೊಟ್ಟಿದ್ಲು. ಹೆತ್ತವರ ಒಪ್ಪಿಗೆಯಂತೆ ರಾಜ ರಘುವಂಶಿಯನ್ನ ಮದುವೆಯಾದ್ಲು.
ಮದುವೆಯಾದ ಏಳೇ ದಿನಕ್ಕೆ ಹನಿಮೂನ್ ಪ್ಲಾನ್ ಮಾಡಿದ್ಲು. ಎಲ್ಲ ಅರೇಂಜ್ಮೆಂಟ್ಸ್, ಟಿಕೆಟ್ ಬುಕ್ಕಿಂಗ್ ಎಲ್ಲಾನು ಸೋನಂ ಒಬ್ಳೆ ನೋಡಿಕೊಂಡಿದ್ಲು. ಹನಿಮೂನ್ಗೆ ಹೋಗುವಾಗ ಮದುವೆಗೆ ಮಾಡಿಸಿದ್ದ ಒಡವೆಗಳು, ಗಿಫ್ಟ್ಗಳು, ಜಾಸ್ತಿ ದುಡ್ಡು ತಗೊಂಡು ಬಾ ಅಂತ ಗಂಡನಿಗೆ ಪುಸಲಾಯಿಸಿದ್ದಾಳೆ. ಅದರಂತೆ ಒಂಬತ್ತು ಲಕ್ಷ ಕ್ಯಾಶ್, ಸ್ವಲ್ಪ ಒಡವೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. meghalaya ಕ್ಕೆ ಹೋಗುವಾಗ ಮಾತ್ರ ಎರಡು ಟಿಕೆಟ್ ಬುಕ್ ಮಾಡಿದ್ಲು. ಆದರೆ ರಿಟರ್ನ್ ಟಿಕೆಟ್ ಬುಕ್ ಮಾಡಿರಲಿಲ್ಲ. ಇದು ರಾಜ ರಘುವಂಶಿ ಮನೆಯವರಿಗೆ ಅನುಮಾನ ಬಂದ್ರು ಸೊಸೆ ಮೇಲೆ ಅಷ್ಟಾಗಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಗಂಡನನ್ನ ಮುಗಿಸೋಕೆ ಲವರ್ಗೆ ಸುಪಾರಿ. ಜೋಡಿ ಹಿಂದೆ ಸುತ್ತುತ್ತಿದ್ದ ಮೂವರು ಹಂತಕರು. ಇನ್ಫಾರ್ಮೇಶನ್ ಕೊಡ್ತಿದ್ಲು. ನಾವೆಲ್ಲಿದ್ದೀವಿ, ಮುಂದೆ ಎಲ್ಲಿ ಹೋಗ್ತೀವಿ, ಎಲ್ಲಿ ಸ್ಟೇ ಆಗ್ತೀವಿ, ಹೀಗೆ ತಮ್ಮ ಹನಿಮೂನ್ ಪ್ರವಾಸದ ಡೀಟೇಲ್ಸ್ ಅನ್ನ ರಾಜ್ ಕುಶ್ವಾಹಾಗೆ ಹೇಳ್ತಿದ್ಲು. ನೀವು ಈ ವಿಡಿಯೋದಲ್ಲಿ ಗಮನಿಸಬಹುದು. ಇದು ಕೊನೆ ದಿನದ ಸಿಸಿಟಿವಿ ದೃಶ್ಯ. ಬೈಕ್ ಮೇಲೆ ರಘುವಂಶಿ ಕೂತಿದ್ದಾನೆ. ರೂಮ್ನಿಂದ ಹೊರಗೆ ಬಂದ ಸೋನಂ ಸ್ವಲ್ಪ ದೂರ ಹೋಗಿ ಮೊಬೈಲ್ನಲ್ಲಿ ಮೆಸೇಜ್ ಮಾಡಿದ್ದಾಳೆ. ಅದು ಬೇರೆ ಯಾರಿಗೂ ಅಲ್ಲ, ತನ್ನ ಲವರ್ಗೆ. ರಾಜ ರಘುವಂಶಿಯನ್ನ ಕೊಲೆ ಮಾಡಲು ರಾಜ್ ಖುದ್ದು ಶಿಲಾಂಗ್ಗೆ ಹೋಗಿರಲಿಲ್ಲ. ಸೋನಂ, ರಾಜ್ ಹಾಗೂ ಈ ಮೂವರು ಆರೋಪಿಗಳು ಫೋನ್ ಕಾಂಟ್ಯಾಕ್ಟ್ನಲ್ಲೇ ಇದ್ರು. ಸೋನಂ ಹತ್ತಿರ ಎಲ್ಲೆಲ್ಲಿ ಹೋಗ್ತಿದ್ದಾರೆ, ಏನು ಎತ್ತ ಅನ್ನೋ ಅಪ್ಡೇಟ್ ಪಡ್ಕೊಂಡು ರಾಜ್ ಕಿಲ್ಲರ್ಗಳಿಗೆ ತಿಳಿಸ್ತಿದ್ದ. ಫೋನ್ ಮೂಲಕವೇ ಮುಂದೇನು ಮಾಡಬೇಕು ಅನ್ನೋದರ ಬಗ್ಗೆ ಸೂಚನೆ ಕೊಡ್ತಿದ್ದ. ಸೋನಂ ಶಿಲಾಂಗ್ನಲ್ಲಿ ಕಿಲ್ಲರ್ಗಳನ್ನ ಭೇಟಿಯಾಗಿದ್ದಾಳೆ. ಬಳಿಕ ಗೈಡ್ಗಳ ನೆಪದಲ್ಲಿ ಚಿರಾಪುಂಜಿ ತಲುಪಿದ್ದಾರೆ. ಪತಿ ರಾಜ ರಘುವಂಶಿಯನ್ನ ಮೋಡಿ ಮಾಡ್ತಾ ಮುದ್ದು ಮುದ್ದು ಮಾತನಾಡ್ತಾ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾಳೆ. ರಿಟರ್ನ್ ಟಿಕೆಟ್ ಬುಕ್ ಮಾಡದೆ ಯಾಮಾರಿದ್ಲ. ಸೋನಂ ಮತ್ತು ಸುಪಾರಿ ಗ್ಯಾಂಗ್ ಸಿಕ್ಕಿಬಿದ್ದಿದ್ದೇಗೆ?